ಕೂಡಿಗೆ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಕಿರುಷಷ್ಠಿ ಹಾಗೂ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ಜರುಗಿದೆ. ಕೂಡಿಗೆಯ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಮಂಗಳವಾರ ಕಿರುಷಷ್ಠಿ ಅಂಗವಾಗಿ ದೇವಾಲಯದ ಆವರಣದಲ್ಲಿ ಬೆಳಗ್ಗೆಯಿಂದಲೇ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಪೂಜೆ ಸೇರಿದಂತೆ ಇನ್ನಿತರ ಪೂಜಾ ಕೈಂಕರ್ಯಗಳು ಜರುಗಿದೆ. ಕಿರುಷಷ್ಠಿ ಅಂಗವಾಗಿ ಸತ್ಯನಾರಾಯಣ ವ್ರತಾಚರಣಾ ಸಮಿತಿ ವತಿಯಿಂದ ಹಾಗೂ ದೇವಾಲಯ ಆಡಳಿತ ಮಂಡಳಿ ಹಾಗೂ ಭಕ್ತಾದಿಗಳ ವತಿಯಿಂದ ನೆರವೇರಿದೆ. ಮಂಗಳವಾರ ಬೆಳಗ್ಗೆ ಹತ್ತರಿಂದಲೇ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ಮಧ್ಯಾಹ್ನದ ತನಕ ದೇವಾಲಯದ ಆವರಣದಲ್ಲಿ ನಡೆದಿದೆ. ಮಧ್ಯಾಹ್ನ ಒಂದು ಗಂಟೆಗೆ ಮಹಾಮಂಗಳಾರತಿ ಹಾಗೂ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮವೂ ಕೂಡ ಜರುಗಿದೆ. ಕೂಡಿಗೆ ಕೂಡು ಮಂಗಳೂರು, ವಿಜಯನಗರ, ಚಿಕ್ಕತ್ತೂರು, ದೊಡ್ಡತ್ತೂರು, ಹಾರಂಗಿ, ಯಡವನಾಡು, ಉದುಗೂರು, ಮೊದಲಾಪುರ, ಹೆಗ್ಗಡಹಳ್ಳಿ, ಹೆಬ್ಬಾಲೆ, ಸಿಗೆಹೊಸೂರು ಇನ್ನು ಅಕ್ಕಪಕ್ಕದ ಊರುಗಳಲ್ಲಿ ಇದ್ದಂತಹ ಭಕ್ತಾದಿಗಳು ಮಂಗಳವಾರ ಬೆಳಗ್ಗೆಯಿಂದಲೇ ಕೂಡಿಗೆಯ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ. ದೇವಾಲಯದಲ್ಲಿ ಮಂಗಳವಾರ ಬೆಳಗ್ಗೆಯಿಂದಲೇ ಕೂಡಿಗೆಯ ಶ್ರೀ ಉದ್ಭವ ಸುಬ್ರಹ್ಮಣ್ಯ ದೇವಾಲಯದ ಪ್ರಧಾನ ಅರ್ಚಕರು ಆದ ನವೀನ್ ಭಟ್ ನೇತೃತ್ವದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದ್ದಾವೆ.
ಈಗಾಗಲೇ ತಿಳಿದಿದೆ. ನಮ್ಮ ಈ ವರ್ಷದ ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ದವಸ, ಧಾನ್ಯ, ಹಣ ಇವುಗಳನ್ನು ನಮ್ಮ ಕಾರ್ಯಕರ್ತರು ತಮ್ಮಲ್ಲಿಗೆ ಬಂದು ಕೇಳಿದಾಗ ತಾವೆಲ್ಲರೂ ಕೂಡ ಉದಾರ ಮನಸ್ಸಿನಿಂದ ತಮ್ಮ ಕೈಲಾದಷ್ಟು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಧಾರ್ಮಿಕ ಕ್ರಿಯೆಗೆ ತುಂಬು ಹೃದಯದಿಂದ ತಾವು ತಮ್ಮ ಸಹಕಾರವನ್ನು ನೀಡಿದ್ದೀರಿ. ಇದಕ್ಕೆ ಶ್ರೀ ಸತ್ಯನಾರಾಯಣ ವ್ರತಾಚರಣಾ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನ ಈ ಮೂಲಕ ಅರ್ಪಿಸುತ್ತೇನೆ. ಈಗ ವಂದನಾರ್ಪಣೆ ಆದ ನಂತರ ಮಂಗಳಾರತಿ ಆಗುತ್ತೆ, ಕಳಸ ವಿಸರ್ಜನೆ ಆಗುತ್ತೆ. ಕಳಸ ವಿಸರ್ಜನೆ ಆದ ನಂತರ ಇಲ್ಲಿರುವಂತಹ ಎಲ್ಲ ಕಳಸವನ್ನು ಆ ವೇದಿಕೆಯಲ್ಲಿ ನಮ್ಮ ಕಾರ್ಯಕರ್ತರು ನಿಂತಿದ್ದಾರೆ, ಅಲ್ಲಿಗೆ ಗಂಡಸರು ಬಂದು ಆ ಕಳಸವನ್ನು ಕೊಡಬೇಕು. ಇಲ್ಲಿ ನಿಮಗೆ ಪೂಜೆಗೆ ಕೊಟ್ಟಿರುವಂತಹ ವಸ್ತ್ರವನ್ನ ತಾವು ಇಲ್ಲೇ ಬಿಡಬೇಕು. ಅದು ಅರ್ಚಕರ ಅರ್ಚಕರಿಗೆ.